ರಾಕ್ಷಸೀಕರಣಕ್ಕೆ ಪ್ರತಿಯಾಗಿ ಸಾತ್ವಿಕೀಕರಣವೇ ಸರಿಯಾದ ಉತ್ತರ ಆಗಬೇಕು, ಶಾಂತಿಯೇ ಸರಿಯಾದ ಉತ್ತರ ಆಗಬೇಕು. ಈ ಶಾಂತಿಯ ಬಹಳ ದೊಡ್ಡ ಸಂದೇಶವನ್ನು ಕೊಟ್ಟವರು ಪೈಗಂಬರ್ ಮೊಹಮ್ಮದರು. ಆ ಶಾಂತಿಯ ಬಹಳ ದೊಡ್ಡ ಸಂದೇಶವನ್ನು ಕೊಟ್ಟವರು ಬುದ್ಧ ಭಗವಾನರು. ಈ ಸಂದೇಶಗಳು ಮನುಷ್ಯರಾಗಿ ಬದುಕಿ, ಮನುಷ್ಯರನ್ನ ಮನುಷ್ಯರಾಗಿ ಬದುಕಿ ಎನ್ನುವ ಹಾಗೆ ನಿರ್ದೇಶನ ಕೊಟ್ಟಂತ ಈ ಧೀಮಂತ ಚೇತನಗಳನ್ನು ನಾವು ಧೀಮಂತವಾಗಿಯೇ ಉಳಿಸಿಕೊಳ್ಳೋಣ. ಅವರ ವ್ಯಕ್ತಿತ್ವವನ್ನು ನಮ್ಮ ಬದುಕಿನ ಚರಿತ್ರೆಯಲ್ಲಿ ಕೆಡದ ಹಾಗೆ ಇರಿಸಿಕೊಳ್ಳಿಕ್ಕೆ ಸಾಧ್ಯ ಆದರೆ ಅದೇ ನಿಜವಾದ ಒಳ್ಳೆಯ ಬದುಕು. ನಾನಿಲ್ಲಿ ಸಾಹಿತ್ಯದ ವಿದ್ಯಾರ್ಥಿಯಾಗಿ ಪಂಪನ ಮೇಲಿನ ಅತೀವವಾದ ಪ್ರೀತಿಯಿಂದ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಪಂಪ ಹೇಳ್ತಾನೆ, ಧರ್ಮ ಅಂದ್ರೆ ಏನು ಅಂತ. ದಯೆ, ದಮ, ದಾನ, ತಪ, ಶೀಲ, ಐದು ಈ ಅಂಶಗಳು ಸೇರಿ ದಯೆ, ದಮ, ದಾನ, ತಪ, ಶೀಲ, ಈ ಪಂಚಾಂಶಗಳು ಮೈಗೂಡಿರುವಂತಹದ್ದೇ ನಿಜವಾದ ಧರ್ಮ ಅಂತ ಹೇಳ್ತಾ ಇನ್ನೊಂದು ಕಡೆ ಅವನು ಹೇಳ್ತಾನೆ, ಧರ್ಮಂ ಪ್ರಧಾನಂ ಅರ್ಥಂ ಧರ್ಮಾಂಗ್ರಿಪ ಬಳಂ, ಅದಕ್ಕೆ ರಸಮದು ಕಾಮಂ. ಅಂತಹ ಧರ್ಮ ನಮ್ಮ ಬದುಕಿನ ಭೂಮಿಕೆಯಾಗಬೇಕು. ಆ ಭೂಮಿಕೆಯ ಮೇಲೆ ಬೆಳೆದ ಫಲ ಏನಿದೆ ಅದು ನಿಜವಾದ ನಮ್ಮ ಶ್ರಮದ ಫಲ ಆಗಬೇಕು. ಅದರ ರಸವನ್ನು ಅನುಭವಿಸಿ ನಾವು ಬದುಕನ್ನು ಬದುಕಬೇಕು. ಹಾಗೆ ಬದುಕಿದಾಗ ಧರ್ಮದ ದಾರಿಯ ಆ ಬದುಕು ಎಂತಹದ್ದು ಕೇಳಿದ್ರೆ ಅರಿವಂ ಪೊಸಯಿಸುವ ಧರ್ಮದ ದಾರಿಯ ಬದುಕಾಗತ್ತೆ ಅನ್ನುವ ಮಾತನ್ನ ಪಂಪ ಹೇಳ್ತಾನೆ. ಈ ರೀತಿ ನಿಮಗೆ ಅಥವಾ ಪ್ರತಿಯೊಬ್ಬ ಮನುಷ್ಯನಿಗೆ ಧರ್ಮ ಬೇಕೋ ಬೇಡವೋ, ಬೇಕು ಅಂತ ಅನುಸರಿಸಿದ್ರೆ ಅದು ಅವನ ಅರಿವನ್ನ ಪೊಸವಿಸಿದರೆ ಮಾತ್ರ, ಅವನ ಅರಿವನ್ನು ಹೊಸತಾಗಿಸಿದರೆ ಮಾತ್ರ ಅದು ಅವನಿಗೆ ಸತ್ಪಥವನ್ನು ಕಾಣುವ ಒಂದು ಪ್ರೇರಣೆಯಾಗುತ್ತೆ. ಇಂದದೊಂದು ಪ್ರೇರಣೆ ಎನ್ನುವ ಹಾಗೆ ನಾನು ಪೈಗಂಬರಿರಬಹುದು, ಜಗತ್ತಿನ ಎಲ್ಲ ಶ್ರೇಷ್ಠ ದಾರ್ಶನಿಕರಿರಬಹುದು, ಅಂತಹ ಪ್ರೇರಣೆಗಳು ಎನ್ನುವ ಹಾಗೆ ನಂಬಿಕೊಳ್ತೇನೆ. ನನಗೆ ಈ ದಾರ್ಶನಿಕರ ಒಳಗಡೆ ಭೇದ ಅರ್ಥ ಆಗೋದಿಲ್ಲ, ಭೇದ ಮಾಡಬೇಕಾಗಿ ಕೂಡ ಇಲ್ಲ. ಅವರು ಲೋಕ ಚೆನ್ನಾಗಿರಲಿ ಅಂತ ಬಯಸಿದವರು, ನಾವು ಕೂಡ ಹಾಗೆ ಬಯಸೋಣ, ಹಾಗೆ ಬದುಕೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.